ಸರ್, ಈ ಸರ್ಕಾರದಲ್ಲಿ ಸಾಧು ಸಂತರಿಗೆ, ಹಿಂದೂಗಳಿಗೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸರ್ಕಾರದ ವಿರುದ್ಧ, ಸರ್ಕಾರದ ನಿಲುವಿನ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅವರೆಲ್ಲರ ಮೇಲೆ ಮೊಕದ್ದಮೆಗಳನ್ನು ಇವತ್ತು ಸರ್ಕಾರ ದಾಖಲಿಸ್ತಾ ಇದೆ. ಚಂದ್ರಶೇಖರ್ ಸ್ವಾಮೀಜಿಯವರು ಯಾವುದೋ ಭಾಷಣದಲ್ಲಿ ಹೇಳಿದ್ರು ಅನ್ನುವ ತುಣುಕನ್ನು ಇಟ್ಟುಕೊಂಡು ಇವತ್ತು ಮೊಕದ್ದಮೆಯನ್ನು ಹಾಕುವಂತ ಸರ್ಕಾರ, ನಕ್ಸಲರ ಪರವಾಗಿ ನಿಯೋಗಗಳು ಬಂದು ನಕ್ಸಲ್ ಎನ್ಕೌಂಟರ್ನ ತಪ್ಪು ಅಂತ ಹೇಳಿರೋದ್ರ ಮೇಲೆ ಸರ್ಕಾರ ಮೃದು ಧೋರಣೆಯನ್ನು ತಳ್ಕೊಳ್ಳುತ್ತೆ. ಅವ್ರ ಮೇಲೆ ಸಾಫ್ಟ್ ಕಾರ್ನರ್, ಅವ್ರ ಮೇಲೆ ಸೋಮೋಟೋ ಕೇಸ್ ಹಾಕೋದಿಲ್ಲ. ಯಾರೋ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಒಂದು ಪತ್ರಿಕಾ ಹೇಳಿಕೆ ಕೊಟ್ರೆ ಸೋಮೋಟೋ ಕೇಸು, ಸ್ವಾಮೀಜಿಯವರು ಭಾಷಣ ಮಾಡಿದ್ರೆ ಅವ್ರ ಮೇಲೆ ಸೋಮೋಟೋ ಕೇಸು, ನಕ್ಸಲರು ಬಂದು ನಕ್ಸಲ್ ಎನ್ಕೌಂಟರ್ ತಪ್ಪು ಅಂತ ಹೇಳಿದ್ರೆ ಅವ್ರನ್ನ ಪೋಷಿಸುವಂತ ಸರ್ಕಾರ, ಪೊಲೀಸ್ ಬಂದೋಬಸ್ತ್ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗುವಂತ ಸ್ಥಿತಿ ಇವತ್ತು ಸರ್ಕಾರದಲ್ಲಿ ನಿರ್ಮಾಣ ಆಗಿದೆ. ಈ ಸರ್ಕಾರ ನಾವು ನಗರ ನಕ್ಸಲರು ಅಂತ ಕರಿತಾ ಇದ್ವಿ, ಯಾರು ನಗರ ನಕ್ಸಲರು ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಸರ್ಕಾರ ತನ್ನ ನಿಲುವುಗಳಿಂದ ವಾಪಸ್ ಬರಬೇಕು. ಸಾಧು ಸಂತರನ್ನ ಗೌರವದಿಂದ ನಡೆಸ್ಕೊಳ್ಳುವಂತ ಮೇಲ್ಪಂಕ್ತಿಯನ್ನ, ವ್ಯಕ್ತಿತ್ವವನ್ನ ಸರ್ಕಾರ ಬೆಳೆಸ್ಕೊಳ್ಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಇಸ್ಕಾನಿನ ಸಂತರನ್ನ ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗಿ ಬಂಧನ ಮಾಡಿ ಅವರನ್ನ, ಇಸ್ಕಾನನ್ನ ಬ ಬ್ಯಾನ್ ಮಾಡಬೇಕು ಅಂತೇಳಿ ಹೊರಟಿರುವಂತಹ ಸ್ಥಿತಿನಲ್ಲಿ ಮತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿ ಇವತ್ತು ಮಾಧ್ಯಮಗಳ ಮುಖಾಂತರ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶದ ಹಿಂದೂಗಳಿಗೆ ನೈತಿಕ ಧೈರ್ಯವನ್ನ ತೋರಿಸ್ತಾ ಮತ್ತು ಬಾಂಗ್ಲಾ ಸರ್ಕಾರ ಅಲ್ಲಿರುವಂತಹ ಅಲ್ಪಸಂಖ್ಯಾತರ ರಕ್ಷಣೆಗೆ ಮುಂದಾಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ಇಡೀ ರಾಜ್ಯಾದ್ಯಂತ ನಾಲ್ಕು ಮತ್ತು ಐದನೇ ತಾರೀಕು ಪ್ರತಿಭಟನೆಯನ್ನ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ನಾಲ್ಕನೇ ತಾರೀಕು ಉಡುಪಿ ಜಿಲ್ಲೆಯ ಪ್ರತಿಭಟನೆ ನಡೆಯುತ್ತೆ. ಸಾವಿರಾರು ಸಂಖ್ಯೆಯ ಹಿಂದೂಗಳು ಬಾಂಗ್ಲಾದ ಹಿಂದೂಗಳ ರಕ್ಷಣೆಗೆ ಧ್ವನಿ ಆಗ್ಲಿಕ್ಕೋಸ್ಕರ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಮರಳು ಮತ್ತು ಕೆಂಪು ಕಲ್ಲಿನ ಬಗ್ಗೆ ಸಮಸ್ಯೆ ಹೇಳಿದ್ರೆ ಅದಕ್ಕೆ ಪರಿಹಾರ ಹುಡುಕ್ಲಿಲ್ಲ, ಕಡಲು ಕೊರತಕ್ಕೆ ಉತ್ತರವೇ ಕೊಡಲಿಲ್ಲ. ಜಿಲ್ಲೆನಲ್ಲಿ ತೀವ್ರವಾಗಿ ತಲೆದೋರಿರುವಂತಹ ನೈನ್ ಅಂಡ್ ಲೆವೆನ್ನಿನ ಸಮಸ್ಯೆ, ಒಂದು ಪಂಚಾಯತಿನಲ್ಲಿ ಒಂದು ಲೈಸೆನ್ಸ್ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇವತ್ತು. ಅಕ್ರಮ ಸಕ್ರಮದ ಅರ್ಜಿದಾರರಲ್ಲಿ ನಮ್ಮ ಜಿಲ್ಲೆನಲ್ಲಿ ಇಪ್ಪತ್ತೆರಡು ಸಾವಿರ ಅರ್ಜಿಗಳನ್ನ ಜಿಲ್ಲಾಧಿಕಾರಿಗಳು ತಿರಸ್ಕಾರ ಮಾಡಿದ್ದಾರೆ. ನಾವು ಅದನ್ನ ತೀವ್ರವಾಗಿ ವಿರೋಧ ಮಾಡಿದ್ವಿ.
ಶಾಸಕರ ಅಧ್ಯಕ್ಷತೆಯಲ್ಲಿರುವಂತಹ ಅಕ್ರಮ ಸಕ್ರಮ ಸಮಿತಿಯ ಗಮನಕ್ಕೆ ಬಾರದೆ ಆರು ಸಾವಿರದ ಅರ್ಜಿಗಳನ್ನು ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ. ಹದಿನಾರು ಸಾವಿರ ಅರ್ಜಿಗಳು ತಿರಸ್ಕಾರ ಮಾಡಲಿಕ್ಕೆ ತಹಸೀಲ್ದಾರಿಂದ ಶಿಫಾರಸಾಗಿ ಬಂದಿದೆ. ಶಾಸಕರ ಅಧ್ಯಕ್ಷತೆಯಲ್ಲಿರುವಂತಹ ಸಮಿತಿಗೆ ಗಮನಕ್ಕೆ ಬಾರದಲ್ಲೇ ಹೇಗೆ ತಿರಸ್ಕಾರ ಮಾಡ್ತೀರಿ? ಶಾಸಕರ ಹಕ್ಕುಗಳನ್ನ ಮೊಟಕುಗೊಳಿಸ್ತಾ ಇದ್ದೀರಿ ಅಂತಂದಾಗ ಅದನ್ನ ನಾನು ಕೇಂದ್ರದ ತನಕ ಮಾತಾಡಿ ಅಲ್ಲಿ ತನಕ ತಿರಸ್ಕಾರ ಮಾಡಬೇಡಿ ಎನ್ನುವಂತ ತಾತ್ಕಾಲಿಕವಾದಂತ ಉತ್ತರವನ್ನು ಕೊಟ್ಟಿದ್ದಾರೆ. ಅವರ ಉತ್ತರಕ್ಕೆ ಡಿ ಸಿ ಅವರು ಸಮ್ಮತಿ ಕೊಡ್ಲಿಲ್ಲ. ಅದು ಆಶ್ಚರ್ಯ. ನನಗೆ ಬೆಂಗಳೂರಿನಿಂದ ಸುತ್ತೋಲೆ ಇದೆ, ನಾನೇನೋ ಮಾಡ್ಲಿಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಜಿಲ್ಲಾಡಳಿತಕ್ಕೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ತಾಳಮೇಳ ಇಲ್ಲದಂತ ಒಂದು ಆಡಳಿತ ಜಿಲ್ಲೆಯಲ್ಲಿ ನಡೀತಾ ಇದೆ. ಐದು ಜನ ಶಾಸಕರು ಹತ್ತಾರು ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಾನು ಬೆಂಗಳೂರಿಗೆ ಪತ್ರ ಬರೆದಿದ್ದೀನಿ ಅನ್ನುವಂತ ಉತ್ತರ ಬಿಟ್ರೆ ಯಾವ ಸಮಸ್ಯೆಗೂ ಪರಿಹಾರವನ್ನ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿಯ ಸಿಇಒ ಅಥವಾ ಉಸ್ತುವಾರಿ ಸಚಿವರು ಯಾರೂ ಕೂಡ ಕೊಡ್ಲಿಲ್ಲ. ಪತ್ರ ವ್ಯವಹಾರವನ್ನು ನಡೆಸ್ತಾ ಇರುವಂತ ಶೂನ್ಯ ಅಭಿವೃದ್ಧಿ ಇದು.